ನಮಸ್ಕಾರ ವೀಕ್ಷಕರೇ, ವಿಮರ್ಶೆ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಬಾಲಾಜಿ ವಶಿಷ್ಠ. ಇವತ್ತು ನಮ್ಮ ಭಾರತ ದೇಶಕ್ಕೆ ಒಂದು ವಿಶೇಷವಾದಂಥ ದಿನ. ಏನು ಗೊತ್ತಾ? ಇವತ್ತು ನಮ್ಮ ಭಾರತ ಕಂಡಂಥ ಅತೀ ಶ್ರೇಷ್ಠ ಸ್ವತಂತ್ರ ಹೋರಾಟಗಾರ, ಅದ್ಭುತ ವಾಗ್ಮಿ, ಅದ್ಭುತ ಚಿಂತಕ, ಅಖಂಡ ಭಾರತದ ಕನಸನ್ನು ಕಂಡಂತಹ ವೀರ ವಿನಾಯಕ ದಾಮೋದರ್ ಸಾವರ್ಕರ್ ಅವರ ನೂರ ನಲವತ್ತೆರಡನೇ ಜನ್ಮ ಮಹೋತ್ಸವ. ಅವರ ಜನ್ಮ ಮಹೋತ್ಸವದಂದು ಕೆಲವು ಅವರ ಒಂದು ಚಿಂತನೆಯನ್ನು ಮಾಡ್ತಾ ಅವರ ಬಗ್ಗೆ ಕೆಲವೊಂದಿಷ್ಟು ವಿಚಾರಗಳ ವಿಮರ್ಶೆಯನ್ನು ಮಾಡಲಿಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ. ಅಂದು ಎರಡು ಸಾವಿರದ ಇಪ್ಪತ್ತೆರಡು ಡಿಸೆಂಬರ್ ಹದಿನೆಂಟು ಕರ್ನಾಟಕ ವಿಧಾನ ಪರಿಷತ್ ಗೊಂದಲಮಯವಾಗಿತ್ತು. ಒಂದು ದೊಡ್ಡ ಜಗಳದ ವಾತಾವರಣವಾಗಿತ್ತು. ಅಂದಲ್ಲಿ ಏನಾಗಿತ್ತು? ಅಂದು ವಿಧಾನಸಭೆಯ ಸೆಂಟ್ರಲ್ ಹಾಲ್ನಲ್ಲಿ ಆಗಲೇ ಇದ್ದಂಥ ಗಾಂಧೀಜಿ, ನೆಹರು, ಸುಭಾಷ್ ಚಂದ್ರ ಬೋಸ್, ಅಂಬೇಡ್ಕರ್ ಅವರ ಒಂದು ಫೋಟೋಗಳ ಮಧ್ಯೆ, ರಾಷ್ಟ್ರೀಯ ನಾಯಕರ ಫೋಟೋಗಳ ಮಧ್ಯೆ ವೀರ ಸಾವರ್ಕರ್ ಅವರ ಭಾವಚಿತ್ರವನ್ನ ಇರಿಸಲಾಗಿತ್ತು. ಅದನ್ನು ಅನಾವರಣ ಅನಾವರಣಗೊಳಿಸಲಾಗಿತ್ತು. ಬಿಜೆಪಿ ಸರ್ಕಾರದ ಈ ನಡೆಯನ್ನ ತೀವ್ರವಾಗಿ ಖಂಡಿಸಿದ್ದು ವಿರೋಧ ಪಕ್ಷದ ಕಾಂಗ್ರೆಸ್ ನಾಯಕರು. ಹಿಂದೆ ಕೇಂದ್ರದ ಸಂಸತ್ ಭವನದಲ್ಲೂ ಕೂಡ ಇಂತಹದೇ ಪ್ರಕರಣ ಒಂದು ನಡೆದಿತ್ತು. ವೀರ ಸಾವರ್ಕರ್ ಅವರ ಜನ್ಮದಿನದ ನೂರ ಇಪ್ಪತ್ತನೇ ಜನ್ಮದಿನದ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ಎರಡು ಸಾವಿರದ ಮೂರು ಮೇ ಇಪ್ಪತ್ತೆಂಟರಂದು ಅಂದಿನ ರಾಷ್ಟ್ರಪತಿಗಳಾಗಿದ್ದ doctor A P J Abdul Kalam ಅವರು ಆ ವಿಧಾನ ಸಂಸತ್ ಭವನದ ಸೆಂಟ್ರಲ್ ಹಾಲ್ನಲ್ಲಿ ವೀರ ಸಾವರ್ಕರ್ ಅವರ ಚಿತ್ರಪಟವನ್ನ ಅನಾವರಣಗೊಳಿಸಿದರು. ಆಗಲೂ ಕೂಡ ಬಿಜೆ ಬಿಜೆಪಿ ಮುಂದಾಳತ್ವದ ಈ ಒಂದು ಕೆಲಸವನ್ನ, ಈ ಒಂದು ಮಹತ್ವದ ಒಂದು ಕಾರ್ಯವನ್ನ ಅಂದಿನ indian national congress ತೀವ್ರವಾಗಿ, ವಿರೋಧ ಪಕ್ಷ ಅದನ್ನ ತೀವ್ರವಾಗಿ ಟೀಕೆ ಮಾಡಿ ಸಾಕಷ್ಟು ಗೊಂದಲಮಯವಾದಂಥ ಗಲಾಟೆ ಗದ್ದಲಗಳನ್ನು ಎಬ್ಬಿಸಿತ್ತು. ಆ ಪಕ್ಷದ ನಡೆ, ಈ ಕಾಂಗ್ರೆಸ್ ಪಕ್ಷದ ನಡೆ ಮಹಾನ್ ನಾಯಕಿ ಇಂದಿರಾ ಗಾಂಧಿಯವರಿಗೆ ವಿರುದ್ಧವೇ ಆಗಿತ್ತು. ಯಾಕೆ ಅಂತಂದ್ರೆ ಕೇವಲ ಇಪ್ಪತ್ತು ವರ್ಷಗಳ ಹಿಂದೆ ಪ್ರದರ್ಶಿಸಿದ್ದ ನಡೆಗೆ ಸಂಪೂರ್ಣ ವಿರೋಧ. ಯಾಕೆ ಗೊತ್ತಾ? ಸಾವಿರದ ಒಂಬೈನೂರ ಎಂಬತ್ತೆಂಟರ ಮೇ ಇಪ್ಪತ್ತೆಂಟರಂದು ಸಾವರ್ಕರ್ ಅವರ ಜನ್ಮಶತಮಾನೋತ್ಸವಕ್ಕೆ ಅವರ ಭಾವಚಿತ್ರವಿರುವಂತಹ ಒಂದು ಪೋಸ್ಟಲ್ ಸ್ಟ್ಯಾಂಪನ್ನು ಸ್ವತಃ ಇಂದಿರಾ ಗಾಂಧಿಯವರೇ ದೇಶಕ್ಕೆ ಬಿಡುಗಡೆ ಮಾಡ್ತಾರೆ.
ಆದರೆ ಈಗಿನ ಕಾಂಗ್ರೆಸ್ ನಡೆ ನೋಡಿ, ಅವರ ಪಕ್ಷದ ಮಹಾನ್ ನಾಯಕಿಯಾದಂಥ ಇಂದಿರಾ ಗಾಂಧಿಯ ಮಾಡಿದ ಆ ಕೆಲಸಕ್ಕೆ ವಿರೋಧವನ್ನ ಮಾಡ್ತಾ ಇದ್ದಾರೆ. ಅಂದಿಗೂ ಇಂದಿಗೂ ಏನು ವ್ಯತ್ಯಾಸ ಆಗಿದೆ? ಅಂದು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಇಂದಿರಾ ಗಾಂಧಿ ಕಾಂಗ್ರೆಸ್ ನಾಯಕಿಯಾಗಿದ್ದರು, ಎರಡು ಸಾವಿರದ ಮೂರರಲ್ಲಿ ಸೋನಿಯಾ ಗಾಂಧಿ ಕಾಂಗ್ರೆಸ್ ನಾಯಕಿಯಾಗಿದ್ದರು. ಏನು ಬದಲಾಗಿದೆ ಅವತ್ತಿಂದ ಇವತ್ತಿಗೆ? ಮತ್ತೆರಡು ದಶಕಗಳು ಉರುಳುವ ಹೊತ್ತಿಗೆ ಆ ಒಂದು ಆ ಪಕ್ಷದ ನೇತಾರ, ಪಕ್ಷದ ಜವಾಬ್ದಾರಿಯನ್ನ ರಾಹುಲ್ ಗಾಂಧಿ ವಹಿಸ್ಕೊಳ್ತಾನೆ. ಆ ರಾಹುಲ್ ಗಾಂಧಿ, ನಾನು ಗಾಂಧಿ ಅಲ್ಲ, ನಾನು ಗಾಂಧಿ, ನಾನು ಸಾವರ್ಕರ್ ಅಲ್ಲ, ನಾನು ಯಾರಿಗೂ ಕ್ಷಮೆ ಕೇಳೋದಿಲ್ಲ ಅಂತ ಸಾರ್ವಜನಿಕವಾಗಿ ವೀರ ಸಾವರ್ಕರ್ ಮೇಲೆ ಟೀಕೆ ಮತ್ತು ಟಾಂಟನ್ನು ಕೊಡ್ತಾನೆ. ಸಾವರ್ಕರ್ ಆಗಲು ಸಾಧ್ಯವೇ ಇಲ್ಲ, ಅವರ ಯೋಗ್ಯತೆಯು ರಾಹುಲ್ ಗಾಂಧಿಗೆ ಬರೋದಿಲ್ಲ. ಅವರು ಅದಾಗಲೇ ಈ ವಿಚಾರ ದೊಡ್ಡ ಚರ್ಚೆಯಾದಾಗ, ಇದು ಸುಪ್ರೀಂ ಕೋರ್ಟ್ ಮುಂದೆ ಹೋದಾಗ ಸರ್ವೋಚ್ಚ ನ್ಯಾಯಾಲಯ ತುಂಬ ತೀವ್ರವಾಗಿ ಟೀಕಿಸಿತು ರಾಹುಲ್ ಗಾಂಧಿಯನ್ನ. ಆ ಸರ್ವೋಚ್ಚ ನ್ಯಾಯಾಲಯದ ಮುಂದೆ ನಾನು ಹೇಳಿದ ಹೇಳಿಕೆ ತಪ್ಪು ಅಂತ ಕ್ಷಮಾಪಣೆ ಕೇಳಿದ್ರು ರಾಹುಲ್ ಗಾಂಧಿ. ಇದಕ್ಕೆ ಉತ್ತರ ನೀಡುವ ಪ್ರಯತ್ನ ರಾಹುಲ್ ಗಾಂಧಿ ಉಲ್ಲೇಖಿಸಿದ ಕ್ಷಮಾಪಣೆಯ ಸತ್ಯವೇನು? ಮಾತೆತ್ತಿದ್ರೆ ವೀರ ಸಾವರ್ಕರ್ ಕ್ಷಮಾಪಣೆ ಕೇಳಿದ್ರು, ಬ್ರಿಟಿಷರಿಗೆ ಕ್ಷಮಾಪಣೆ ಪತ್ರ ಬರೆದುಕೊಟ್ಟು ಹೊರಬಂದರು, ಅವರು ಹೇಡಿ, ಅವರು ಹೇಡಿ, ಅವರು ಹೇಡಿ ಅಂತ ರಾಹುಲ್ ಗಾಂಧಿಯ ಹೇಳಿಕೆಯಿಂದ ಇವತ್ತೆಲ್ಲಾ ಕಾಂಗ್ರೆಸ್ ನಾಯಕರು ಅದನ್ನೇ ಹಿಡ್ಕೊಂಡು ಓಲಾಡ್ತಾ ಇದ್ದಾರೆ. ಅವರ ಪಕ್ಷದ ಕಾರ್ಯಕರ್ತರು ಎಲ್ಲರೂ ಕೂಡ ಒಂದು ಎಳಸುಗಳಾಗಿ ಇವತ್ತು ಸಾವರ್ಕರ್ ಬಗ್ಗೆ ಹೇಡಿಗಳು ಹೇಡಿಗಳು ಅನ್ನೋ ಒಂದು ಮಾತನ್ನು ಮಾತಾಡ್ತಾ ಇದ್ದಾರಲ್ಲ, ಅದಕ್ಕೆ ಉತ್ತರ ನೀಡುವ ಪ್ರಯತ್ನ ಇವತ್ತಿನ ಇಂದಿನ ನೂರ ನಲವತ್ತೆರಡನೇ ವೀರ ಸಾವರ್ಕರ್ ಅವರ ಜನ್ಮ ಶತ ಶತಮಾನೋತ್ಸವದಲ್ಲಿ ಈ ವಾರ್ಷಿಕೋತ್ಸವದ ದಿನ ಜಗದುದ್ದಕ್ಕೂ ಈ ಒಂದು ವಿಷಯ ದೊಡ್ಡ ವಿಸ್ತಾರವಾದಂಥ ಟೀಕೆ ಆಗಿದೆ. ಇದಕ್ಕೆ ಒಂದು ಉತ್ತರಿಸುವ ಪ್ರಯತ್ನ, ಇದರ ಒಂದು ವಿಮರ್ಶೆಯನ್ನು ಮಾಡೋಣ ಅಂತ ನಿಮ್ಮ ಮುಂದೆ ಬಂದಿದೆ. ಸಾವಿರದ ಎಂಟುನೂರ ಎಂಬತ್ಮೂರನೇ ಮೇ ಇಪ್ಪತ್ತೆಂಟರಂದು ಮಹಾರಾಷ್ಟ್ರದ ನಾಸಿಕ್ ಬಳಿಯ ಭಾಗೂರ್ ಅನ್ನೋ ಗ್ರಾಮದಲ್ಲಿ ದಾಮೋದರ್ ಮತ್ತು ರಾಧಾಬಾಯಿ ಸಾವರ್ಕರ್ ದಂಪತಿಗಳಿಗೆ ಮೂರು ಗಂಡು ಒಂದು ಹೆಣ್ಣು, ಅವರಲ್ಲಿ ಸಾವರ್ಕರ್ ಒಬ್ಬರು. ಎಂಟನೇ ಒಂಬತ್ತನೇ ವಯಸ್ಸಿನಲ್ಲಿ ವೀರ ಸಾವರ್ಕರ್ ಅವರು ತಾಯಿನ ಕಳ್ಕೊಳ್ತಾರೆ. ಹನ್ನೆರಡನೇ ವಯಸ್ಸಿನಲ್ಲಿ ತಂದೆಯನ್ನು ಕಳ್ಕೊಳ್ತಾರೆ. ಇವೆರಡು ದುರಂತಗಳ ಮಧ್ಯೆ ನಡುವಿನ ವಯೋಮಾನಗಳಲ್ಲಿ ಸಾರ್ವಜನಿಕ ಜೀವನಕ್ಕೆ ಸಾರ್ವಜನಿಕ ಜೀವನಕ್ಕೆ ಕಾಲಿಡ್ತಾರೆ ವೀರ ಸಾವರ್ಕರ್. ಬರೀ ಇಪ್ಪತ್ತನೇ ಹರಿಯದಲ್ಲಿ ಸ್ವತಂತ್ರ ಆಂದೋಲನಕ್ಕೆ ಕೈ ಹಾಕ್ತಾರೆ ಇಪ್ಪತ್ತನೇ ವಯಸ್ಸಿನಲ್ಲಿ. ಕಾಂಗ್ರೆಸ್ನ ಅಂದಿನ ನೇತಾರ ಬಾಲಗಂಗಾಧರ ತಿಲಕ್ ಪ್ರಭಾವದಲ್ಲಿ ಹೆಜ್ಜೆ ಹಾಕ್ತಾರೆ ಹಾಗೂ ಬ್ರಿಟನ್ನಿನ ಸಾರಿ ಇಟಲಿಯ ಮಹಾನ್ ಏಕೀಕರಣ ನಾಯಕ ಕ್ರಾಂತಿಕಾರಿ ಗ್ಯೂಸೆಪ್ಪೆ ಮೆಜನಿಯವರೆಲ್ಲ ಗ್ಯೂಸಪ್ಪೆ ಮೆಜಿನಿಯವರಲ್ಲಿ ತಮ್ಮ ಸ್ವತಂತ್ರ ಆಂದೋಲನದ ಒಂದು ಸ್ವರೂಪವನ್ನ ಸಾವರ್ಕರ್ ಅವರು ಕಂಡುಕೊಳ್ತಾರೆ. ನೋಡಿ, ವಿನಾಯಕ ದಾಮೋದರ್ ಸಾವರ್ಕರ್ ಅವರ ಬದುಕು, ಚಿಂತನೆ ಮತ್ತು ಹೋರಾಟಗಳ ಬಗ್ಗೆ, ಅವರ ಒಂದು ಆಂದೋಲನಗಳ ಬಗ್ಗೆ, ಆಯಾಮಗಳ ಬಗ್ಗೆ ವಿಮರ್ಶೆ ಮಾಡ್ಲಿಕ್ಕೆ ಹೋದ್ರೆ ತುಂಬಾ ವಿಸ್ತಾರವಾದ ವಿಮರ್ಶೆ ಆಗತ್ತೆ. ಹಾಗಾಗಿ ಭಾರತದ ಸ್ವತಂತ್ರಕ್ಕಾಗಿ ಅವರು ಹುಡ್ಕೊಂಡಂತ ಹೊಸ ಮಾರ್ಗವೇನು, ಆ ಮಾರ್ಗವನ್ನ ಬ್ರಿಟಿಷ್ ವಸಾಹತುಶಾಹಿ ಆಡಳಿತ, ಅಂದಿನ ಈಸ್ಟ್ ಇಂಡಿಯಾ ಕಂಪನಿ ಸರ್ಕಾರ ಅದನ್ನ ನೋಡಿದ ಬಗೆ ಏನು, ಅದರಿಂದಾಗಿ ಕ್ಷಮೆ ಕೋರಿಕೆಯ ಆಪಾದನೆ ಯಾಕೆ ಸಾವರ್ಕರ್ ಮೇಲೆ ಬಂತು, ಯಾಕೋ ಕ್ಷಮೆ ಕೋರಿದ್ರು, ಇವತ್ತಿಗೂ ಆ ಕ್ಷಮೆ ಕೋರಿಕೆಯ ಆಪಾದನೆ ಹಿಂದೆ ಯಾಕೆ ಸುತ್ತಾ ಇದ್ದಾರೆ, ಆಪಾದನೆ ಹಿಂದೆ ಏನಿದೆ ರಹಸ್ಯ ಅನ್ನುವಂಥ ವಿಷಯಗಳನ್ನ ವಿಮರ್ಶೆ ಮಾಡೋ ಮಾತ್ರ, ಆ ಒಂದು ವಿಷಯವನ್ನು ಎತ್ಕೊಂಡು ವಿಮರ್ಶೆ ಮಾಡ್ಲಿಕ್ಕೆ ಮಾತ್ರ ನಿಮ್ಮ ಮುಂದೆ ಬಂದಿದ್ದೇನೆ. ಅದಕ್ಕೆ ಸೀಮಿತಗೊಳಿಸ್ತೀನಿ ಇವತ್ತಿನ ವಿಮರ್ಶೆ. ತಮ್ಮ ಗ್ರೇಟ್ ಬ್ರಿಟನ್ ದ್ವೀಪಕ್ಕಿಂತ ಇಪ್ಪತ್ತೆರಡು ಪಟ್ಟು ದೊಡ್ಡದಾದಂಥ ಭಾರತದ ಕೆಲವು ಪ್ರದೇಶಗಳಲ್ಲಿ, ಉಪಖಂಡಗಳಲ್ಲಿ ವಸಾಹತುಶಾಹಿ ಬ್ರಿಟಿಷ್ ಸರ್ಕಾರ ತಳವೂರಿ ಈಸ್ಟ್ ಇಂಡಿಯಾ ಕಂಪನಿಯನ್ನಾಗಿ ಮಾಡಿಕೊಂಡು ಆಡಳಿತ ನಡೆಸಲಿಕ್ಕೆ ಶುರು ಮಾಡ್ತು. ಅವರನ್ನು ಸದಾ ಭಯದಲ್ಲಿ, ಈ ಬ್ರಿಟಿಷರಿಗೆ ಭಾರತೀಯರ ಮೇಲೇನು ಭಯ ಇರಲಿಲ್ಲ, ಅದರ ಭಯ ಇದ್ದಿದ್ದೇನು ಗೊತ್ತಾ? ಅಕಸ್ಮಾತ್ ಎಲ್ಲ ಭಾರತೀಯರು ಶಸ್ತ್ರಸಜ್ಜಿತರಾಗಿ ಅವ್ರಿಗೇನಾದ್ರು ಆಯುಧಗಳು ಸಿಕ್ಬಿಟ್ರೆ, ನಮ್ಮ ಆಯುಧಗಳು ಅವ್ರ ಕೈಗೆ ಸಿಕ್ಬಿಟ್ರೆ, ಎಲ್ಲ ಭಾರತೀಯರು ಏಕಕಾಲದಲ್ಲಿ ಆಯುಧಗಳನ್ನ ನಮ್ಮ ಮೇಲೆ ಪ್ರಹಾರ ಮಾಡ್ಲಿಕ್ಕೆ ಕೈ ಎತ್ತಿಕೊಂಡ್ರೆ ನಮ್ಮ ಕತೆ ಏನು ಅನ್ನುವಂಥ ಒಂದು ಭಯ ಬ್ರಿಟಿಷರಿಗಿತ್ತು. ಯಾಕೆ ಭಯ ಇತ್ತು ಅಂತಂದ್ರೆ, ಸಾವಿರದ ಎಂಟುನೂರ ಐವತ್ತೇಳು ಐವತ್ತೆಂಟರಲ್ಲಿ ಇಂಥ ಘಟನೆ ಒಂದು ನಡೆದೇ ಹೋಗಿತ್ತು ಅವ್ರು ಅನ್ಕೊಂಡ ಹಾಗೆ. ಯಾಕೆ ಗೊತ್ತಾ? ಅಲ್ಲಿಯವರೆಗೆ ಬ್ರಿಟಿಷರು ಆ ದೇಶವನ್ನು ಆಕ್ರಮಿಸಿಕೊಂಡಿದ್ರು ಕೂಡ ಆಳುತ್ತಿದ್ದುದು ಭಾರತೀಯ ಸರ್ಕಾರ ಸಹಕಾರದಿಂದಲೇ. ಯಾಕೆಂದ್ರೆ ಅವರಲ್ಲಿ ಅಷ್ಟು ದೊಡ್ಡ ಸೈನ್ಯ ಇರಲಿಲ್ಲ. ಆಡಳಿತ ಅವ್ರ ಅವ್ರಿಗೇನಿತ್ತು ಗೊತ್ತಾ, ಅವರ ಅಧಿಕಾರದಲ್ಲಿ ಒಟ್ಟು ಬ್ರಿಟಿಷರ ಸಂಖ್ಯೆ ಎಷ್ಟಿತ್ತು ಗೊತ್ತಾ? ಇಡೀ ಭಾರತ ದೇಶದಲ್ಲಿ ಒಟ್ಟು ಬ್ರಿಟಿಷರ ಸಂಖ್ಯೆ ಬರೀ ಮೂವತ್ತೈದು ಸಾವಿರ ಇದ್ದಿದ್ದರೆ, ಜಾಸ್ತಿ ಇರಲಿಲ್ಲ. ಅವರ ಕೈಗಳಲ್ಲಿದ್ದ ಸಹಸ್ರಗಟ್ಟಲೆ ನೌಕರರು ಹಾಗೂ ಪೊಲೀಸರು ಮತ್ತು ಲಕ್ಷಗಟ್ಟಲೆ ಸೈನ್ಯ ನಮ್ಮ ಭಾರತೀಯರಾಗಿದ್ದರು. ಅವರಿದ್ದಿದ್ದೇ ಮೂವತ್ತು ಸಾವಿರ ಜನ. ಆದರೆ ಈ ಭಾರತೀಯರಲ್ಲಿ ಸಾಕಷ್ಟು ಜನ ಸಾವಿರದ ಎಂಟುನೂರ ಐವತ್ತೇಳು ಐವತ್ತೆಂಟರ ಆಸ್ಪಾಸ್ನಲ್ಲಿ ಕಂಪನಿ ಆಡಳಿತ ವಿರುದ್ಧ ತಿರುಗಿ ಬೀಳ್ತಾರೆ. ಅವರ ಆಯುಧಗಳನ್ನೇ ಅವ್ರ ವಿರುದ್ಧನೇ ಪ್ರಹಾರ ಮಾಡಲಿಕ್ಕೆ ಶುರು ಮಾಡ್ತಾರೆ. ಆಗ ಈ ಬ್ರಿಟಿಷ್ ಸರ್ಕಾರ ಬ್ರಿಟನ್ನಿಂದ ಮತ್ತು ಆಫ್ರಿಕಾದಿಂದ ತ್ವರಿತದಲ್ಲಿ ಸಾಕಷ್ಟು ಸೇನೆಯನ್ನ ಭಾರತಕ್ಕೆ ಇಳಿಸ್ತಾರೆ. ಇಳಿಸಿದಾಗ ಆ ಸೇನೆ ಆ ವಿರುದ್ಧ ಇವರೆಲ್ಲ ಹೋರಾಟದಲ್ಲಿ ಸ್ವಲ್ಪ ಅಪಜಯ ಭಾರತಕ್ಕಾಗತ್ತೆ. ಆ ಅನಿವಾರ್ಯತೆ ವಸಾಹತುಶಾಹಿಗಳಿಗೆ ಒಳಗಾಗುತ್ತೆ. ಕೊನೆಗೆ ಅದು ಭಾರತೀಯ ಶಸ್ತ್ರಸಜ್ಜಿತ ಹೋರಾಟವನ್ನ ದಮನಗೈಯುತ್ತೆ.
ಹೊರಗಿನಿಂದ ಕರೆಸಿಕೊಂಡಂಥ ಸೈನ್ಯ ಅವರನ್ನು ಕಾಪಾಡುತ್ತೆ ಬ್ರಿಟಿಷರನ್ನ. ಏನಾದರೂ ಅವರು ಬ್ರಿಟನ್ ಮತ್ತು ಆಫ್ರಿಕಾ ಸೈನ್ಯಗಳು ತ್ವರಿತದಲ್ಲಿ ಭಾರತಕ್ಕೆ ಬರಲಿಲ್ಲ ಅಂದಿದ್ದಿದ್ರೆ, ಸ್ವಲ್ಪ ತಡವಾಗಿದ್ದಿದ್ರೆ ಅಂದಿಗೆ ಬ್ರಿಟಿಷ್ ಸರ್ಕಾರ ನಮ್ಮ ದೇಶದಲ್ಲಿ ಅಳೆದು ಹೋಗ್ತಾ ಇತ್ತು. ಅವ್ರಿಗೆ ಇದ್ದಿದ್ದೇ ಅದೊಂದು ಸ್ವಪ್ನ. ಆ ಸೈನ್ಯ ಬಂದ ಮೇಲೆ ಅವರ ಆ ದುಸ್ವಪ್ನ ಹುಸಿಯಾಗಿಸಿತು. ಹಾಗಾಗಿ ಇದನ್ನ ಮುಂದೆ ಇದು ನಡಿಬಾರದು ಅನ್ನೋ ಒಂದು ದೃಢ ಸಂಕಲ್ಪಕ್ಕೆ ಲಂಡನ್ ಸರ್ಕಾರ ಇನ್ನು ಇಂಡಿಯಾದ ಬ್ರಿಟಿಷ್ ಸರ್ಕಾರಕ್ಕೆ ಒಂದು ಆ ಸಂದೇಶ ರವಾನೆ ಮಾಡುತ್ತೆ, ಇನ್ಯಾವತ್ತೂ ನಡಿಬಾರದು, ಇದು ನಮ್ಮ ದೃಢ ಸಂಕಲ್ಪವಾಗಬೇಕು ಅಂತ. ಅದನ್ನು ಸಾಧಿಸಲು ಬ್ರಿಟಿಷ್ ಆಡಳಿತ ಹುಡುಕಿಕೊಂಡ ಮಾರ್ಗ ಏನು ಗೊತ್ತಾ? ಸಾವಿರದ ಎಂಟುನೂರ ಐವತ್ತೇಳು ಐವತ್ತೆಂಟರಲ್ಲಿ ನಡೆದಂತಹ ಘಟನೆಯನ್ನ ಮುಂದಿನ ಪೀಳಿಗೆ ಅದನ್ನು ಅನುಸರಿಸಬಾರದು ಅಂತ ಹೇಳಿ ಅದನ್ನ ಸಿಪಾಯಿ ದಂಗೆ ಅಂತ ಒಂದು ಹೆಸರು ಪಟ್ಟಿ ಕಟ್ಟಬಿಡ್ತು. ಸಿಪಾಯಿ ದಂಗೆಯನ್ನ ಅವ್ರು ಎಷ್ಟರ ಮಟ್ಟಿಗೆ ಸುಳ್ಳು ಕತೆ ಹೇಳಿ ದೇಶಕ್ಕೆ ತಪ್ಪು ಒಂದು ಸಂದೇಶ ರವಾನೆ ಮಾಡಿದ್ರು ಅಂತಂದ್ರೆ, ಇದರ ಉದ್ದೇಶ ಸಂಗ್ರಾಮ ಭಾರತೀಯರು ಒಟ್ಟುಗೂಡಿ ಮಾಡಿದಂಥ ಸಂಗ್ರಾಮ ಅಲ್ಲ, ಕೆಲವು ಭಾರತೀಯ ಯೋಧರು ನಮ್ಮ ವಿರುದ್ಧ ತಿರುಗು ಬಿದ್ದು ನಡೆದಂತಹ ಒಂದು ದಂಗೆ. ಹಾಗಾಗಿ ಇದು ಇಡೀ ಭಾರತೀಯರ ದಂಗೆ ಅಲ್ಲ, ಭಾರತ ಸೈನಿಕರು ದಂಗೆ ಎದ್ದಿದ್ದಷ್ಟೇ ಅಂತ ಹೇಳಿ ಭಾರತದಾದ್ಯಂತ ಮತ್ತು ದೇಶದಾದ್ಯಂತ ಪ್ರಪಂಚದಾದ್ಯಂತ ಇದನ್ನು ನಂಬಿಸ್ಬಿಟ್ರು. ಭಾರತೀಯರ ಶಾಂತಿಯುತ ರಾಜಕೀಯ ಅಭಿವ್ಯಕ್ತಿ ಬಗೆಗಿನ ಬ್ರಿಟಿಷರ ಸ್ಪಷ್ಟನೆ ಮತ್ತು ಯೋಜನೆ ಸ್ಪಷ್ಟವಾಗಿ ಕಾಣತೊಡಗಿದ್ದು ಸಾವಿರದ ಎಂಟುನೂರ ಎಂಬತ್ತರ ದಶಕದಲ್ಲಿ. ಸಾವಿರದ ಎಂಟುನೂರ ಐವತ್ತೇಳು ಐವತ್ತೆಂಟರ ಆ ಒಂದು ಸಮಯದಲ್ಲಿ ಬ್ರಿಟಿಷ್ ವಸಾಹತುಶಾಹಿ ಆಡಳಿತದಲ್ಲಿ ಸೇವೆಯಲ್ಲಿದ್ದ ಒಬ್ಬ, ಇಲ್ಲಿ ಇನ್ನೊಂದು ವಿಚಿತ್ರ ನಾನು ನಿಮಗೆ ಹೇಳೋದು ಮರ್ತಿದ್ದೆ, ಇಲ್ಲಿ ಇನ್ನೊಂದು ರೋಚಕವಾದ ಸುದ್ದಿ ಇದೆ. indian national congress ಯಾರು ಗೊತ್ತೇನೆ ಸ್ಥಾಪನೆ ಮಾಡಿದ್ದು? ಇದೇ ಬ್ರಿಟಿಷ್ ಸರ್ಕಾರ. ಏನು ಇವತ್ತು Indian National Congress Indian National Congress ಅಂತ ಬಡ್ಕೊಳ್ತಾರಲ್ಲ ಇಂಡಿಯಾ ಕಾಂಗ್ರೆಸ್ನವರು, ನಾವು ಸ್ವತಂತ್ರ ಹೋರಾಟಗಾರರು ಸ್ವತಂತ್ರ ಹೋರಾಟಗಾರರು ಅಂತ. ನೀವು ಸ್ವತಂತ್ರ ಹೋರಾಟಗಾರರು ಅಲ್ಲ, ನೀವು ಭಾರತೀಯ ರಕ್ತದವರು ಅಲ್ಲ, ನಿಮ್ಮ ಇಂಡಿಯನ್ ಕಾಂಗ್ರೆಸ್ಸಿನ ಮೂಲ ರಕ್ತ ಬ್ರಿಟಿಷ್ ಅವ್ರದ್ದು. ನೋಡಿ ಹೇಳ್ತೀನಿ, ಸಾವಿರದ ಒಂಬೈನೂರ ಎಂಬತ್ ಸಾವಿರದ ಎಂಟುನೂರ ಐವತ್ತೇಳು ಐವತ್ತೆಂಟರಲ್ಲಿ ಆ ಸಮಯದಲ್ಲಿ ಅಲನ್ ಆಕ್ಟೇವಿಯಸ್ ಹ್ಯೂಮ್ ಅನ್ನೋ ಅನ್ನುವ ಒಬ್ಬ ಸೇವೆಯಲ್ಲಿದ್ದಂಥ ಒಬ್ಬ ಬ್ರಿಟಿಷ್ ವಸಾಹತುಶಾಹಿ indian national congress ಅನ್ನ ಸ್ಥಾಪಿಸಿದ್ದಾರೆ. ಗಂಭೀರ ಅಧ್ಯಯನ ಯೋಗ್ಯವಾದಂತಹ ಆ ಒಂದು ಇದನ್ನ ಅವನು ಸ್ಥಾಪನೆ ಮಾಡ್ದ. ಡಿಸೆಂಬರ್ ಇಪ್ಪತ್ತೆಂಟು ಇಪ್ಪತ್ತೊಂದರಂದು ಮೊದಲ ಕಾಂಗ್ರೆಸ್ ಅಧಿವೇಶನವನ್ನ ಬಾಂಬೆಯಲ್ಲಿ, ಮುಂಬೈಯಲ್ಲಿ ಮಾಡಿದ್ರು. ಅದರಲ್ಲಿ ಎಪ್ಪತ್ತೆರಡು ಜನರು, ಬಹುತೇಕ ಜನರು ಬ್ರಿಟಿಷ್ ಸರ್ಕಾರದವರೇ ಆಗಿದ್ದರು.
ಅದರಲ್ಲಿ ಸೇವೆ ಸಲ್ಲಿಸ್ತಿದ್ದಂಥ ಸಹಭಾರತೀಯರು ದಮನಕ್ಕೆ ನೆರವಾಗಿದ್ದ ಭಾರತೀಯ ಬಾಬುಗಳೇ ಆಗಿದ್ದರು. ಇದರ ಜೊತೆಗೆ ಕಾಂಗ್ರೆಸ್ ಅನ್ನು ಸ್ಥಾಪಿಸಲು ತಮಗೆ ಯಾರು ಸ್ಫೂರ್ತಿ, ಯಾರಿದನ್ನ ಹೇಳಿದ್ರು ಅಂತ ಆ ಹ್ಯೂಮ್ ಅನ್ನುವಂಥ ಸ್ಥಾಪನೆ ಮಾಡಿದ್ನಲ್ಲ, ಒಂದು ದೊಡ್ಡ ಕತೆ ಕಟ್ತಾನ್ರಿ ಅವನು. ಎಂಥ ಕತೆ ಕಟ್ತಾನೆ ಗೊತ್ತಾ ಅವನು? ಸೂಚಿಸಿದ್ರು, ಯಾರು ಸೂಚಿಸಿದ್ರು ನಿನಗೆ ಇಂಡಿಯನ್ ಕಾಂಗ್ರೆಸ್ ಪಕ್ಷ ಕಟ್ಟಕ್ಕೆ ಅಂತಂದ್ರೆ ಹೇಳುವ ಕತೆ ಸ್ವಾರಸ್ಯಕರವಾಗಿದೆ ಕೇಳಿ. ಭಾರತೀಯರು ತಮ್ಮ ರಾಜಕೀಯ ಆಶೋತ್ತರಗಳನ್ನ ವ್ಯಕ್ತಪಡಿಸಲು ಶಾಂತಿಯುತವಾಗಿ ಬ್ರಿಟಿಷ್ ಸರ್ಕಾರದ ಮುಂದೆ ಇಡಲು, ಅಹವಾಲನ್ನ ಇಡಲು ಈ ಪಕ್ಷವನ್ನು ಸ್ಥಾಪಿಸಿದ್ದೇನೆ. ಇದರ ಹಿನ್ನೆಲೆ ಯಾರು ಸ್ಥಾಪಿಸ ಸ್ಥಾಪಿಸಕ್ಕೆ ಹೇಳಿದ್ರು ಅಂತಂದ್ರೆ ಹಿಮಾಲಯದ ಒಬ್ಬ ಮಹಾತ್ಮರು ಹೇಳಿಬಿಟ್ರು ಅಂತ ಒಂದು ಸುಳ್ಳು ಹೇಳ್ತಾನೆ ಅವನು ಹ್ಯೂಮ್. ದೇಶಕಾಲಗಳ ಪರಿಧಿಯೊಳಗೆ ಸಿಗದಂತಹ, ಬೇಕಾದಾಗ ಬೇಕಾದಲ್ಲಿ ಪ್ರತ್ಯಕ್ಷ ಪ್ರತ್ಯಕ್ಷವಾಗಬಲ್ಲಂತಹ ಒಬ್ಬ ಯೋಗಿ ಸಿದ್ಧರು, ನೂರಾರು ವರ್ಷ ಬದುಕಬಲ್ಲಂತಹ ಮಹಾತ್ಮರನ್ನು ನಾನು ಕಂಡೆ. ಆ ಮಹಾತ್ಮರನ್ನು ನನಗೆ ಪರಿಚಯಿಸಿದ್ದು ಥಿಯೋಫಿಸಿಕಲ್ ಥಿಯೋಸಾಫಿಕಲ್ ಸೊಸೈಟಿಯ ಆನಿಬೆಸೆಂಟ್ ಅಂತ ಅವ್ರ ಮೇಲೆ ಹಾಕ್ಬಿಡ್ತಾನೆ ಅದನ್ನ. ಹಿಮಾಲಯದ ಕಾಲಾತೀತ ಮಹಾತ್ಮರು ಇವತ್ತಿಗೂ ಬದುಕಿದ್ದಾರೆ, ಅದನ್ನು ಭಾರತೀಯರು ನಂಬುವುದು ನಿಜವಾಗ್ಲೂ ಇವತ್ತಿಗೂ ನಿಜ. ಹೀಗಾಗಿ ಕಾಂಗ್ರೆಸ್ ಅನ್ನು ಭಾರತೀಯರ ಪ್ರೀತ್ಯಾಧಾರ ಮತ್ತು ಅದನ್ನು ಉಂಟು ಮಾಡಲು ಹಿಮಾಲಯದ ಮಹಾತ್ಮರು ನನಗೆ indian national congress ಪಕ್ಷವನ್ನು ಕಟ್ಟಲಿಕ್ಕೆ ಒಂದು ಸ್ಫೂರ್ತಿ ಅಂತ ಹೇಳ್ಬಿಟ್ಟು ಒಂದು ಸಣ್ಣ ಸುಳ್ಳು ಹೇಳ್ತಾನೆ, ಒಂದು ಕಟ್ಟೆ ಕಟ್ತಾನೆ. ಆಗ ಅಂದಿನ ವೈಸ್ರಾಯ್ ಲಾರ್ಡ್ ಡಫರಿನ್ ಅವರು ನಿಮ್ಮ ಯೋಗ ಯೋಗಿಗಳನ್ನ, ನಿಮ್ಮ ಹಿಮಾಲಯದ ಮಹಾತ್ಮರನ್ನ ನಮಗೆ ಭೇಟಿ ಮಾಡಿಸಿ ಅಂತ ಕೇಳಿದಾಗ, ಅಯ್ಯಯ್ಯೋ ಅವರು ಬೇಕಾದಾಗೆಲ್ಲ ಕಣ್ಣಿಗೆ ಕಾಣೋದಿಲ್ಲ ಅಂತ ಹೇಳಿ ಸುಳ್ಳು ಹೇಳ್ಬಿಡ್ತಾನೆ. ಇರಲಿ ಈ ವಿಷಯ, ಅದಿರಲಿ, ಈ ಮೂಲ ವಿಷಯಕ್ಕೆ ಬರ್ತೀನಿ. ಬ್ರಿಟಿಷ್ ಸಿಪಾಯಿ ದಂಗೆ ಸುಳ್ಳು ಮತ್ತು ಭಾರತೀಯರ ಶಾಂತಿಯುತ ರಾಜಕೀಯವನ್ನ ಬ್ರಿಟಿಷ್ ಮುಂದೆ ವ್ಯಕ್ತಪಡಿಸಲು ಕಟ್ಟಿದಂತ ಈ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಕೊಡಲಿ ಏಟು ಕೊಟ್ಟಿದ್ದು ಈ ವೀರ ಸಾವರ್ಕರ್. ಅದು ಪ್ರಸನ್ನಗಳಿಗೆ, ಅದರ ಉದ್ದೇಶಗಳಿಗೆ ಕೊಡಲಿ ಏಟು ಕೊಟ್ಟಿದ್ದು ಬ್ರಿಟಿಷ್ ವೀರ ಸಾವರ್ಕರ್ ಅವರು. ಹೀಗಾಗಿ ಅವರು ಏಕಕಾಲಕ್ಕೆ ಬ್ರಿಟಿಷರಿಗೂ ಮತ್ತು ಕಾಂಗ್ರೆಸ್ಸಿಗೂ ವಿರೋಧಿಯಾಗಿದ್ದರು. ಸ್ವತಂತ್ರ ಆಂದೋಲನದ ಕುರಿತಾಗಿ ಸಾವರ್ಕರ್ ಅವರು ಅವರ ಅಣ್ಣ ಗಣೇಶ್ ಸಾವರ್ಕರ್ರನ್ನ ಜೊತೆಗೂಡಿ ಸಾವಿರದ ಒಂಬೈನೂರ ಮೂರರಲ್ಲಿ ಒಂದು ಫರ್ಗ್ಯೂಸನ್ ಕಾಲೇಜಿನಲ್ಲಿ ಮಿತ್ರಮೇಳ ಅಂತ ಒಂದು ಮೇಳವನ್ನ ಆಯೋಜನೆ ಮಾಡ್ತಾರೆ. ಅದನ್ನು ಸಾವಿರದ ಒಂಬೈನೂರ ಆರರಲ್ಲಿ ಗ್ಯೂಸೆಪ್ಪೆ ಮೆಜಿನಿಯ ಯಂಗ್ ಇಟಲಿಯ ಒಂದು ಮಾದರಿಯಲ್ಲಿ ಅಭಿನವ ಭಾರತ ಅಂತ ಅದಕ್ಕೊಂದು ಹೆಸರಿಟ್ಟು ಒಂದು ಆಂದೋಲನ ಶುರು ಮಾಡ್ತಾರೆ. ಅದರ ಉದ್ದೇಶ ಏನು ಗೊತ್ತಾ? ಬ ಸ್ವತಂತ್ರಕ್ಕಾಗಿ ಶಸ್ತ್ರಸಜ್ಜಿತ ಹೋರಾಟವನ್ನ ಮಾಡಬೇಕು ಅನ್ನುವಂಥದ್ರ ಉದ್ದೇಶ ಆಗಿತ್ತು. ಅಭಿನವ ಭಾರತದ್ದೇ ಆಗಿತ್ತು. ಮೆಜಿನಿಯ ಮಾದರಿಯಲ್ಲಿ ತಾವು ಕ್ರಾಂತಿಕಾರಕ ಲೇಖನಗಳನ್ನು ಬರೆಯಲು ಇತರ ಸದಸ್ಯರಿಗೆ ಬರಿಸಲು ಸಾವರ್ಕರ್ ಮುಂದಾಗಿದ್ದರು. ಅವರು ಅವರ ಮನೋಭಾವ, ಈ ಮನೋಭಾವ ಎಲ್ಲಿ ಶುರು ಆಯಿತು ಅಂತಂದ್ರೆ, ಸಾವರ್ಕರ್ ಅವರು ಲಂಡನ್ನಿನಲ್ಲಿ ಒಂದು ಕಾನೂನು ವಿದ್ಯಾರ್ಥಿಯಾಗಿದ್ದಾಗ ಹರಳುಗಟ್ಟಿ ಸಾವಿರದ ಒಂಬೈನೂರ ಒಂಬತ್ತೊಂದರಲ್ಲಿ ಒಂದು ಪುಸ್ತಕವನ್ನು ಬರೀತಾರೆ, ಇಂಡಿಯನ್ ವಾರ್ ಆಫ್ ಇಂಡಿಪೆಂಡೆನ್ಸ್ ಸಾವಿರದ ಎಂಟುನೂರ ಐವತ್ತೇಳು ಅಂತ. ಈ ಕೃತಿ ರಚಿಸಿದಂಥ ಈ ಕ ರಚಿಸಿ ಇದನ್ನು ಬಿಡುಗಡೆ ಮಾಡದಂಥ ಮಾಡಬೇಕಾದ್ರೆ ಗಾಬರಿಗೊಂಡಂಥ ಅಂದಿನ ಆ ಬ್ರಿಟನ್ ಸರ್ಕಾರ ಇದನ್ನ ಬ್ಯಾನ್ ಮಾಡಿಬಿಡುತ್ತೆ, ಬಿಡುಗಡೆ ಮಾಡೋದಕ್ಕೆ ಬಿಡೋದಿಲ್ಲ. ಇದು ಆ ಕೃತಿಯ ಮಹತ್ವ. ವೀರ ಸಾವರ್ಕರ್ ತಳೆದ ಶಸ್ತ್ರಸಜ್ಜಿತವಾದಂತಹ ಉದ್ದೇಶವನ್ನ ಚಾಲನೆಯನ್ನ ದೊರೆಯುತ್ತಿದೆ ಎಂಬ ಸೂಚನೆ ಸಾವಿರದ ಒಂಬೈನೂರ ಒಂಬತ್ತರ ಜುಲೈ ಒಂದಕ್ಕೆ ಬ್ರಿಟನ್ ಸರ್ಕಾರಕ್ಕೆ ಗೊತ್ತಾಗತ್ತೆ. ಸಾವರ್ಕರ್ ಶಿಷ್ಯ ಮದನ್ ಲಾಲ್ ಧಿಂಗ್ರಾ ಅಂತ ಒಬ್ರು ಇರ್ತಾರೆ. ಅವರು ಲಂಡನ್ನಿನ ಸೆಕ್ಯೂರಿಟಿ ಆಫ್ ಚೀಫ್ ಇಂಡಿಯಾದ ಸಹಾಯಕ ವಿಲಿಯಂ ವಿಲಿಯಂ ವೈಲಿಯರನ್ನ ಶೂಟ್ ಮಾಡಿಕೊಂಡು ಬಿಡ್ತಾನೆ. ಯಾರು? ಸಾವರ್ಕರ್ ಅವರ ಶಿಷ್ಯ ಮದನ್ ಲಾಲ್ ಧಿಂಗ್ರಾ. ಆ ಧಿಂಗ್ರಾ ಬಳಸಿದ ಪಿಸ್ತೂಲನ್ನೇ ಸಾವರ್ಕರೇ ಒದಗಿಸಿರ್ತಾರೆ ಅನ್ನೋದು ಅಂದಿನ ಬ್ರಿಟಿಷ್ ಸರ್ಕಾರ ಲಂಡನ್ನಿನ ಇಂಟೆಲಿಜೆನ್ಸಿಗೆ ಗೊತ್ತಾಗತ್ತೆ. ಆಗ ಅವರು ಸಾವರ್ಕರ್ ಹಿಂದೆ ಬೀಳ್ತಾರೆ. ಬಾಂಬ್ ತಯಾರಿಕೆಯ ಮ್ಯಾನ್ಯಲ್ಗಳನ್ನು ಸಾವರ್ಕರ್ ಅಂದಾಗಲೇ ಭಾರತಕ್ಕೆ ಕಳಿಸ್ಬಿಟ್ಟಿರ್ತಾರೆ. ಇದರ ಮಾಹಿತಿಯು ಪೊಲೀಸರಿಗೆ ಸಿಕ್ಕಿರುತ್ತೆ. ಸಾವಿರದ ಒಂಬೈನೂರ ಒಂಬತ್ತರ ಮಿಂಟೋ ಮಾರ್ಲೆ ಸುಧಾರಣೆಗಳು ಪ್ರಾಂತೀಯ ಶಾಸನ ಸಭೆಗಳಿಗೆ ಮುಸ್ಲಿಮರನ್ನ ಆಯ್ಕೆ ಮಾಡಬೇಕು, ಮುಸ್ಲಿಮರನ್ನ ಅವರ ಒಂದು ಮತೀಯರೇ, ಅವರ ಧರ್ಮೀಯರೇ ಅವರನ್ನ ಆಯ್ಕೆ ಮಾಡಬೇಕು, ಮತ ಹಾಕಬೇಕು ಅನ್ನೋ ಒಂದು ನೀತಿ ಬಂದಾಗ ದೇಶಾದ್ಯಂತ ದೊಡ್ಡ ವಿರೋಧ ಆಗಿರುತ್ತೆ. ಅದರ ವಿರೋಧ ಶಸ್ತ್ರಸಜ್ಜಿತವಾಗಬೇಕು ಅನ್ನೋದು ಸಾವರ್ಕರ್ ಉದ್ದೇಶ ಆಗಿರುತ್ತೆ. ಅದು ಅಭಿನವ ಭಾರತ ಮಂಡಿಸುತ್ತೆ. ಅದರಿಂದ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಜಾಕ್ಸನ್ ಗಣೇಶ್ ಸಾವರ್ಕರ್ ಅವರಿಗೆ ಕಾಲಪಾನಿ ಶಿಕ್ಷೆ, ಅಂದ್ರೆ ಸಾವರ್ಕರ್ ಅಣ್ಣ ಗಣೇಶ್ ಸಾವರ್ಗೆ ಸಾವರ್ಕರ್ಗೆ ಕಾಲಪಾನಿ ಶಿಕ್ಷೆಯನ್ನು ವಿಧಿಸ್ಬಿಡುತ್ತೆ. ಅಂಡಮಾನ್ ಸೆಕ್ಯುಲರ್ ಜೈಲಿಗೆ ಕಳಿಸ್ಬಿಡುತ್ತೆ. ಅದರಿಂದಾಗಿ ಮನನೊಂದ ಅನಂತ್ ಖಾನ್ನೇರ ಆ ಜಾಕ್ಸನ್ನನ್ನೇ ಕೊಂದು ಹಾಕ್ಬಿಡ್ತಾನೆ. ಅವನ ಇನ್ನೊಬ್ಬ ಶಿಷ್ಯ ಅನಂತ್ ಖಾನೇರ ಆ ಯಾರು ಆ ತೀರ್ಪನ್ನು ಕೊಟ್ಟಂತ ಮ್ಯಾಜಿಸ್ಟ್ರೇಟ್ ಜಾಕ್ಸನ್ ಅನ್ನ ಕೊಂದು ಹಾಕ್ಬಿಡ್ತಾನೆ. ಅದಕ್ಕಾಗಿ ಬಳಸಿದ ಪಿಸ್ತೂಲನ್ನು ಕೂಡ ವೀರ ಸಾವರ್ಕರ್ ಅವರು ಲಂಡನ್ನಿಂದ ಪೂರೈಸಿದ್ರು ಅನ್ನೋದು ಪೊಲೀಸರಿಗೆ ವರದಿಯಾಗುತ್ತೆ. ಮುಂದಿನ ದೊಡ್ಡ ಕಥೆಯನ್ನ ಚಿಕ್ಕದಾಗಿಸಿ ಹೇಳುವುದಾದ್ರೆ, ವಸಾಹತುಶಾಹಿ ಸರ್ಕಾರ ಸಾವಿರದ ಒಂಬೈನೂರ ಹನ್ನೊಂದರ ಜುಲೈ ನಾಲ್ಕರಂದು ಇಪ್ಪತ್ತೆಂಟು ವರ್ಷದ ವೀರ ಸಾವರ್ಕರನ್ನ ಬಂಧಿಸಿ ಎರಡು ಜೀವಾವಧಿ ಶಿಕ್ಷೆ, ಅಂದ್ರೆ ಐವತ್ತು ವರ್ಷಗಳ ಕಾಲಾಪಾನಿ ಶಿಕ್ಷೆ ವಿಧಿಸಿ ಅಂಡಮಾನ್ ಜೈಲಿಗೆ ಸಾಗಿಸ್ಬಿಡುತ್ತೆ. ಇದೇ ವಿಚಾರಕ್ಕೆ ಸೆಕ್ಯುಲರ್ ಜೈಲು ಹೇಗಿತ್ತು ಗೊತ್ತಾ? ಗಾಂಧೀಜಿಯವರಿದ್ದರು ಮತ್ತೆ ನೆಹರು ಅವರಿದ್ರಲ್ಲ, ಅಂತ ಫೆಸಿಲಿಟಿಗಳ ಜೈಲಲ್ಲಿ ಇರೋದಿಲ್ಲ. ಖಾನ್ ಅರಮನೆಗಿಂತಲೂ ಸಣ್ಣದಾಗಿರುತ್ತೆ. ಅಲ್ಲಿನ ಕೋಣೆ ನೈನಿತಾಲ್ನಲ್ಲಿ ನೆಹರು ಅವರಿಗೆ ಸಿಕ್ಕಿದ್ದ, ನೈನಿತಾಲಲ್ಲಿ ನೆಹರು ಬಂಧನ ಆಗ್ತಾರೆ. ಅವರಿಗಿದ್ದಂಥ ಕೋಣೆಯ ವಿಸ್ತಾರ ನೋಡ್ಬಿಟ್ರೆ ಇದೇನೂ ಅಲ್ಲ ರೀ. ಹಲವು ಕಿಟಕಿಗಳು, ವಿಶಾಲವಾದ ಗಾಳಿ ಬರಲಿಕ್ಕೆ, ಓಡಾಡ್ಲಿಕ್ಕೆಲ್ಲ ನೆಹರು ಅವರಿಗೆ, ಗಾಂಧೀಜಿ ಅವರಿಗೆ ಒಳ್ಳೆ ಫೆಸಿಲಿಟಿ ಇರುತ್ತೆ. ಅಲ್ಲೇ ಟಾಯ್ಲೆಟ್ ಕಮೋಡ್ ಸಹ ಇರುತ್ತೆ. ಆದರೆ ಇದು ಹನ್ನೊಂದು ಅಡಿ ಉದ್ದ, ಏಳು ಅಡಿ ಅಗಲದ ಕಿಟಕಿಗಳಿಲ್ಲದ ಕತ್ತಲೆ ಕೋಣೆ ಸಾವರ್ಕರ್ ಕೊಟ್ಟಿದ್ದು. ಅಲ್ಲೇ ಟಾಯ್ಲೆಟ್ ಕಮೋಡ್ ಸಹ, ಜೊತೆಗೆ ನೆಹರು ಮತ್ತು ಗಾಂಧಿಯವರಿಗೆ ಸಿಗುತ್ತಿದ್ದಂಥ ಏನು ಹಗಲಿಡೀ ಪ್ರಕಾರದೊಳಗೆ ಓಡಾಡಬಹುದು, ಹಾಗೂ ಸೆಲ್ಲಿಂದ ಆಚೆ ಬಂದು ಓಡಾಡಬಹುದಾಗಿತ್ತು ಅವರು. ಹಾಗೂ ಕನಸು ಕಾಣುತ್ತಿರುವ ಮತ್ತು ಆ ಏನು ಅವರು ಅವಾಗವಾಗ ಏನ್ ಮಾಡ್ತಿದ್ರು, ಕನಸು ಕಾಣ್ಬೋದಿತ್ತು, ಕಾಫಿ ಕುಡಿಬೋದಿತ್ತು, ಚಹಾ ಕುಡಿಬೋದಿತ್ತು, ಬಿಸ್ಕೆಟ್ ತಿನ್ಬೋದಿತ್ತು, ಏನ್ ಬೇಕಾದ್ರೂ ಮಾಡ್ಬೋದಿತ್ತು. ಆದರೆ ಸಾವರ್ಕರ್ಗೆ ಅವೆಲ್ಲ ಇರಲಿಲ್ಲ. ಹಗಲಿಡೀ ಕೈಗಳಿಂದ ಗಾಣ ಚಲಾಯಿಸಬೇಕಾಗಿತ್ತು, ಒಂದು ನಿಮಿಷ ಕೂತ್ಕೊಳ್ಳಾಗಿರ್ಲಿಲ್ಲ, ಎಣ್ಣೆ ತೆಗಿಬೇಕಾಗಿತ್ತು. ಅಲ್ಲಿನ ಸ್ಥಿತಿಯನ್ನ ಅಲ್ಲಿದ್ದ ಕೊನೆಯ ಕೈದಿಗಳಾಗಿದ್ದ ಒಬ್ಬ ಹೇಳ್ತಾನೆ, ಧೀರಜ್ ಚೌಧರಿ ಅಂತ. ಎರಡ್ ಸಾವಿರದ ಇಪ್ಪತ್ತರಲ್ಲಿ the guardian ಪತ್ರಿಕೆಯಲ್ಲಿ ಅವನು ಹೇಳಿದಂತ ಒಂದು ವರದಿ ಪ್ರಕಟ ಆಗುತ್ತೆ. We are forgotten victims ಅಂತ ಹೇಳ್ತಾನೆ. ಅಷ್ಟು ಕ್ರೂರವಾದ ಘೋರವಾದಂಥ ಶಿಕ್ಷೆ. ತನಗೆ ಸಹಾಯಕರಾದ ಕಾಂಗ್ರೆಸ್ಸಿಗರಿಗೆ ಬ್ರಿಟಿಷ್ ಆಡಳಿತ ನೀಡಿದ ಸೌಲಭ್ಯಗಳು, ಶಸ್ತ್ರಸಜ್ಜಿತ ಹೋರಾಟಕ್ಕೆ ನಾಂದಿ ಹಾಡಿದ ವೀರ ಸಾವರ್ಕರ್ ಅವರಿಗೆ ನೀಡಿದ ಯಾತನೆ ಸರ್ವವಿದಿತವಾದದ್ದು. ಅಂತ ಸ್ಥಿತಿಯಲ್ಲಿ ಏನ್ ಮಾಡ್ಬೇಕ್ರಿ ಸಾವರ್ಕರ್ ಅವರು? ಜೀರ್ಣವಾಗಿ ಹೋದಕ್ಕಿಂತ, ಇಲ್ಲೇ ಇದ್ದು ಸಾಯೋದಕ್ಕಿಂತ ಕ್ಷಮೆ ಕೇಳಿ ಹೊರಬಂದು ನೇರವಾಗಿ ಸ್ವತಂತ್ರ ಹೊಂದ ಸ್ವತಂತ್ರ ಆಂದೋಲನದಲ್ಲಿ ಭಾಗಿಯಾಗಿ ದೇಶವನ್ನ, ದೇಶಾಭಿಮಾನಿಗಳಿಗೆ ಸ್ಫೂರ್ತಿ ನೀಡುವುದಕ್ಕೋಸ್ಕರನಾದ್ರೂ ನಾನು ಬದುಕಿರಬೇಕು ಅನ್ಕೊಳ್ಳೋದು ತಪ್ಪ? ಸೂಕ್ತ ಎಂದು ಸಾವರ್ಕರ್ ತಿಳಿದು ಕ್ಷಮಾಪಣೆ ಪತ್ರವನ್ನು ಕೊಡ್ತಾರೆ. ತಪ್ಪ ಅದು? ಎಲ್ಲಾ ಫೆಸಿಲಿಟಿ ಇದ್ದಂತ ನೈನಿತಾಲ್ ಜೈಲಿನಲ್ಲಿ ಬರೀ ಹದಿನಾಲ್ಕೇ ದಿವಸಕ್ಕೆ ನೆಹರು ಕ್ಷಮಾಪಣೆ ಪತ್ರವನ್ನು ಕೊಡ್ತಾರ್ರೀ. ಸಾವರ್ಕರ್ ಅವರು ಏನಿಲ್ಲ, ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಜೈಲಿನಲ್ಲಿದ್ದ ಆಮೇಲೆ ಕ್ಷಮಾಪಣೆ ಪತ್ರವನ್ನು ಕೊಡ್ತಾರೆ. ಯಾರು ಹೇಡಿ ಇಲ್ಲಿ? ನೆಹರು ಹೇಡಿನ, ಸಾವರ್ಕರ್ ಹೇಡಿನ? ತಮ್ಮ ಆಶಯದಲ್ಲಿ ಅವರೇ ಭಗತ್ ಸಿಂಗ್, ಅಶಕ್ ಬಾಲ್, ಅಶ್ಫಾಕ್ ಅಲಿ ಖಾನ್, ಸುಭಾಷ್ ಚಂದ್ರ ಬೋಸ್, ನೂರಾರು ಶತಶತ ಸ್ವತಂತ್ರ ಹೋರಾಟಗಾರರಿಗೆ ಸ್ಫೂರ್ತಿಯಾಗಬೇಕು ಅಂತ ಹೇಳಿ ಇತಿಹಾಸ ದಾಖಲಿಸಿದೆ. ಗಾಂಧಿ ನೆಹರುಗಳಿಗೆ ಸಿಕ್ಕಿದ ಸವಲತ್ತುಗಳು ಅವರಿಗೆ ಸಿಕ್ಕಿದ್ದರೆ ಆ ಕ್ಷಮಾಪಣೆಯನ್ನು ಕೋರ್ತಿರಲಿಲ್ಲ ರೀ. ಕಾಂಗ್ರೆಸ್ಸಿಗರಿಗಿಂತ ಬ್ರಿಟಿಷ್ ವಸಾಹತುಶಾಹಿತಿಗಳೇ ಸಹಾಯಕರಾಗಿ ನಿಲ್ಲದೆ, ಕಾಂಗ್ರೆಸ್ಸಿಗರಿಗಿಂತ ಬ್ರಿಟಿಷ್ ವಸಾಹತುಶಾಹಿಗಳಿಗೆ ಸಹಾಯಕರಾಗಿ ನಿಲ್ಲದೆ, ಅಧಿಕಾರ ಸವಿಯನ್ನು ಸವಿಯದೆ ಹೊಸ ಹೋದ ವೀರ ಸಾವರ್ಕರ್ ಏನಾಗ್ತಾರೆ ಗೊತ್ತಾ? ಕಾಂಗ್ರೆಸ್ ಅವ್ರಿಗೆ ಕಾಂಗ್ರೆಸ್ ಅವರು ಈ ಬ್ರಿಟಿಷರಿಗೆ ಬಕೆಟ್ ಹಿಡ್ಕೊಂಡಿದ್ರಲ್ಲ, ಆ ಥರ ಬದುಕಲಿಲ್ಲ ಸಾವರ್ಕರ್ ಅವರು. ಅಧಿಕಾರ ಸವಿಯನ್ನು ಉಣ್ಲಿಲ್ಲ. ಸವಿಯದೆ ಹೋದ ವೀರ ಸಾವರ್ಕರ್ ಹಾಡಿದ ಹಾದಿ ತಪ್ಪೇನಿಲ್ಲ. ಅದು ಸರಿಯೋ ತಪ್ಪೋ ಅನ್ನೋದನ್ನ ಅವರ ಜಯಂತಿಯಿಂದ ನೀವೇ ತೀರ್ಮಾನಿಸಿ. ಅವ್ರು ಪಟ್ಟಂತ ಕಷ್ಟ, ಜೀರ್ಣವಾಗಿ ಇಲ್ಲೇ ಸಾಯೋ ಬದಲು, ನನ್ನ ದೇಹ ಜೀರ್ಣವಾಗಿ ನಾನು ಇಲ್ಲೇ ಸಾಯೋ ಬದಲು ಒಂದು ಅಂದಿನ ಯುವಕರು ಯಾರ್ಯಾರು ಹೋರಾಟ ಮಾಡ್ತಿದ್ದಾರೆ, ಸ್ವತಂತ್ರ ಹೋರಾಟ ಮಾಡ್ತಿದ್ದಾರೆ, ಶಸ್ತ್ರಸಜ್ಜಿತ ಹೋರಾಟವನ್ನ ಮಾಡ್ತಿದ್ದಾರೆ, ಅವರಿಗೆಲ್ಲ ಮಾದರಿ ಆಗ್ಬೇಕು. ಭಗತ್ ಸಿಂಗು, ಅಶ್ಫಾಕ್ ಅಲಿ ಖಾನ್ ಮುಂತಾದವರಿಗೆ, ಚಂದ್ರಶೇಖರ್ ಆಜಾದ್ ಮುಂತಾದವರಿಗೆ ನಾನು ಮಾದರಿ ಆಗಬೇಕು ಅನ್ಕೊಂಡಿದ್ದು ತಪ್ಪೇನ್ರಿ ಸಾವರ್ಕರ್ ಅವರು? ಹದಿನಾಲ್ಕಕ್ಕೆ ಹದಿನಾಲ್ಕು ದಿನಕ್ಕೆ ಹೇಡಿ ತರ ಪತ್ರ ಬರೆದು ಕೊಟ್ಟು ಬಂದಲ್ಲ ನೆಹರು, ಅವನು ದೊಡ್ಡ ಹೇಡಿ, ಸಾವರ್ಕರ್ ಹೇಡಿಯಲ್ಲ. ಹಾಗಾಗಿ ಅವ್ರು ಮಾಡಿದ ಸರಿಯೋ ತಪ್ಪೋ, ಅವರು ಕ್ಷಮಾಪಣಾ ಪತ್ರ ಬರೆದು ಕೊಟ್ಟು ಸರಿಯೋ ತಪ್ಪೋ ಅನ್ನೋ ವಿಶ್ಲೇಷಣೆ ನೀವೇ ಮಾಡ್ಕೊಳ್ಳಿ. ಅದ್ರ ವಿಮರ್ಶೆಯ ವಿಚಾರಗಳನ್ನು ಮಾತ್ರ ನಿಮ್ಮ ಮುಂದೆ ಇಟ್ಟಿದ್ದೀನಿ. ನಮಸ್ಕಾರ.